ಈ ಕಲಿಯುಗದಾಗ ನಿಜವಾದ ಹೆಣ್ಮಕ್ಳ ಜೊತೆ ನಡೆಯುವ ಸತ್ಯ ಘಟನೆ ಏನಪ್ಪ ಅಂತಂದ್ರೆ,
ನಿಜವಾದ ಸತ್ಯ ಘಟನೆ ರೀ? ಅದೆಂಥ ಸತ್ಯ ಘಟನೆ ರೀ? ಹೇಳ್ರಿ ಹೇಳ್ರಿ ಅಕ್ಕೋರ.
ಸೊಸಿ ಯಾವಾಗ ಯಾವಾಗ ತವ್ರ ಮನೆಗೆ ಹೋತಾಳ ಅವಾಗ ಅವಾಗ ಅತ್ತಿಗೆ ಆರಾಮ್ ತಪ್ತದ ನೋಡ್ರಿ. ಹೆಂಗಿದ್ದಿರ್ಬೇಕು ನೋಡಲ್ಲ.
ಹೌದು ನೋಡ್ರಿ ಅಕ್ಕೋರ, ನೀವು ಹೇಳೋದು ನೂರಕ್ಕೆ ನೂರು ಸತ್ಯ ಐತಿ. ಆದ್ರೆ ಅದ್ರಾಗ ಒಂದೇ ಒಂದು ವ್ಯತ್ಯಾಸ ಐತಿ. ಅದೇನಪ್ಪ ಅಂತಂದ್ರೆ, ನಿಮ್ಮ ಮನ್ಯಾಗ ನೀವು ತವ್ರ ಮನೆಗೆ ಹೋದ್ರೆ ನಿಮ್ಮ ಅತ್ತಿಗೆ ಆರಾಮ್ ತಪ್ತೈತಿ. ಆದ್ರೆ ನಮ್ಮ ಮನ್ಯಾಗ ನಾ ತವ್ರ ಮನೆಗೆ ಹೋದ್ರೆ ನನ್ನ ಗಂಡಗ ಆರಾಮ್ ತಪ್ತೈತ್ರಿ.
<laughs> No, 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 no.
ಹ್ಞೂ ರೀ, ಖರೇನಾ. ಅದು ಹೆಂಗಪ್ಪ ಅಂತಂದ್ರೆ, ನಾ ಮೊದಲೇ ದಿನ ಊರಿಗೆ ತವ್ರ ಮನೆಗೆ ಹೋದಾಗ ಖುಷಿಯಿಂದ ನಕ್ಕೋಂತ ಕಳಿಸ್ತಾರೆ ರೀ. ಮಾರನೇ ದಿನ ಊಟ ಆತನ್ರಿ ಅಂತ ಕೇಳಿದ ಕೂಡ್ಲೇನ, ಇಲ್ಲ ಇಲ್ಲ, ಡ್ಯೂಟಿಲಿಂದ ಲೇಟಾಗಿ ಬಂದೆ, ಹೋಟೆಲ್ಲ ಬಂದಾಗಿದ್ವು, ಊಟನ ಸರಿಗಾಗಲಿಲ್ಲ ನೋಡು ಅಂತಾರೆ ರೀ. ಮತ್ತು ಮಾರನೇ ದಿನ ಫೋನ್ ಹಚ್ಚನ, ಏನು ಮಾಡಕತ್ತೀರಿ, ಊಟ ಆತನ, ಆರಾಮದ್ರೇನು ಅಂತ ಕೇಳೋಣ, ಯಾಕೋ ನೆಗಡಿ ಆದಂಗೆ ಆಗಿ ಮೈನ ಬೆಚ್ಚಗಾಗೈತಿ, ಹುಷಾರ್ನ ತಪ್ಪೈತಿ ನೋಡಿ ಇವತ್ತು ಅಂತಾರೆ.
ಖರೇನೆ.
有人。